ರೈತರ ಖಾತೆಗೆ ಬರ ಪರಿಹಾರ ಜಮಾವಣೆಯಾಗಿದೆ ಎಂಬ ಮಾಹಿತಿಯನ್ನು ಈಗಾಗಲೇ ನಿಮಗೆ ತಿಳಿಸಿಕೊಡಲಾಗಿದೆ. ಹೌದು ಸ್ನೇಹಿತರೆ, ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಜಿಲ್ಲೆಯ ಬರ ಪರಿಹಾರದ ಸಂಪೂರ್ಣ ಮಾಹಿತಿ ಸಿಗಲಿದೆ. ಎಷ್ಟು ಪರಿಹಾರ ವರ್ಗಾವಣೆಯಾಗಿದೆ, ಯಾವ ತಾಲೂಕಿಗೆ ಎಷ್ಟು ಪರಿಹಾರ ಬಂದಿದೆ, ಎಕರೆಗೆ ಎಷ್ಟು ಪರಿಹಾರ ಜಮಾವಣೆಯಾಗಿದೆ ಎಂಬ ಸಂಪೂರ್ಣವಾದ ಮಾಹಿತಿ ಸಿಗಲಿದೆ. ಹಾಗೂ ಪರಿಹಾರ ಜಮಾವಣೆಯಾಗಿಲ್ಲ ಎಂದರೆ ಏನು ಮಾಡಬೇಕೆಂಬ ಸಂಪೂರ್ಣವಾದ ಮಾಹಿತಿ ನೋಡೋಣ. ಈ ಒಂದು ಮಾಹಿತಿ ಇಷ್ಟವಾದಲ್ಲಿ Like ಮತ್ತು ಶೇರ್ ಮಾಡಿಕೊಳ್ಳಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಮಾಹಿತಿ ಏನೆಂದು ನೋಡೋಣ. ಬರಗಾಲದಿಂದ ತತ್ ತತ್ತರಿಸುವ ರೈತರಿಗೆ ಬರಮೊತ್ತ ಪರಿಹಾರ ವರ್ಗಾವಣೆಯಾಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಶೇಕಡಾ ತಲಾ ಐವತ್ತರ ಅನುಪಾತದಲ್ಲಿ ಬೀದರ್ ಜಿಲ್ಲೆಯ ರೈತರಿಗೆ ಒಟ್ಟು ಒಂದೂರ ಹದಿನೇಳು ಪಾಯಿಂಟ್ ಏಳು ಐದು ಕೋಟಿ ಪರಿಹಾರ ಮೊತ್ತ ಬಿಡುಗಡೆಯಾಗಿದೆ. ಹೌದು, ಮಾರ್ಗಸೂಚಿ ಪ್ರಕಾರ ಪ್ರತಿ ಹೆಕ್ಟರ್ಗೆ ಎಂಟು ಸಾವಿರದ ಆರುನೂರು. ಹೌದು ಸ್ನೇಹಿತರೆ, ಮೊದಲನೇ ಹಂತದಲ್ಲಿ ಎಲ್ಲ ರೈತರಿಗೆ ಎರಡು ಸಾವಿರ ರೂಪಾಯಿ ನೀಡಲಾಗಿತ್ತು. ಈಗ ಎಂಟು ಸಾವಿರದ ಆರುನೂರು ರೂಪಾಯಿ ವರ್ಗಾವಣೆ ಮಾಡಲಾಗುತ್ತಿದೆ. ಇದೇ ಅಷ್ಟೇ ಅಲ್ಲ, ಕೆಲವು ಫಲಾನುಭವಿಗಳಿಗೆ ಹನ್ನೊಂದು ಸಾವಿರದ ಎಪ್ಪತ್ತೈದು ರೂಪಾಯಿ ಕೂಡ ವರ್ಗಾವಣೆಯಾಗಿದೆ. ಬ್ಯಾಂಕ್ ಖಾತೆಗಳೊಂದಿಗೆ ಆಧಾರ್ ಸಂಖ್ಯೆ ಜೋಡಣೆ ಮಾಡಲಾಗಿದ್ದ ಬೀದರ್ ಜಿಲ್ಲೆಯ ಎಲ್ಲ ರೈತರ ಖಾತೆಗೆ ಈಗ ಪರಿಹಾರ ಜಮಾವಣೆಯಾಗಿದೆ. ಆದರೆ ಹನ್ನೆರಡು ಸಾವಿರಕ್ಕಿಂತ ಅಧಿಕ ರೈತರ ಖಾತೆಗೆ ಇನ್ನೂ ಹಣ ವರ್ಗಾವಣೆಯಾಗಿಲ್ಲ. ಏಕೆಂದರೆ ಅವರು ತಮ್ಮ ಬ್ಯಾಂಕ್ ಖಾತೆಯೊಂದಿಗೆ ಆಧಾರ್ ಸಂಖ್ಯೆ ಜೋಡಣೆ ಮಾಡದೇ ಇರುವುದರಿಂದ ಮತ್ತು ಹೆಸರು ತಾಳೆಯಾಗದ ಕಾರಣ ಅವರ ಖಾತೆಗೆ ಪರಿಹಾರ ಬಂದಿಲ್ಲ. ಆದರೆ ಒಂದು ಪಾಯಿಂಟ್ ಐವತ್ತು ಲಕ್ಷ ರೈತರ ಖಾತೆಗೆ ಪರಿಹಾರ ಈಗ ವರ್ಗಾವಣೆ ಆಗಿದೆ. ಹಾಗೂ ಇನ್ನೂ ವಿವಿಧ ಕಾರಣಗಳಿಂದ ಪರಿಹಾರ ಮೊತ್ತ ಜಮೆಯಾಗಿಲ್ಲ. ಅಂತಹ ರೈತರ ಪಟ್ಟಿ ಈಗಾಗಲೇ ಸಿದ್ಧಪಡಿಸಲಾಗಿದೆ. ಹೌದು, ಅಂತಹ ಫಲಾನುಭವಿಗಳು ತಮ್ಮ ಹತ್ತಿರದ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ಮತ್ತು ಫ್ರೂಟ್ಸ್ ತಂತ್ರಾಂಶದಲ್ಲಿ ಸರಿಯಾಗಿ ನಿಮ್ಮ ಎಲ್ಲ ಮಾಹಿತಿಗಳನ್ನು ಭರ್ತಿ ಮಾಡಲಾಗುತ್ತಿದೆ. ಹೌದು, ಬೀದರ್ ಜಿಲ್ಲೆಯ ಎಲ್ಲ ತಾಲೂಕಿನ ರೈತರಿಗೆ ಈಗ ಪರಿಹಾರ ವರ್ಗಾವಣೆ ಮಾಡಲಾಗಿದೆ ಎಂದು ಗೋವಿಂದ ರೆಡ್ಡಿ ಜಿಲ್ಲಾಧಿಕಾರಿಯು ಮಾಹಿತಿ ತಿಳಿಸಿದ್ದಾರೆ. ಅತಿ ಶೀಘ್ರವೇ ಬೆಳೆ ವಿಮೆ ಪರಿಹಾರ ಕೂಡ ಜಿಲ್ಲೆಯ ರೈತರಿಗೆ ವರ್ಗಾವಣೆಯಾಗಿದೆ ಎಂಬ ಮಾಹಿತಿ ಕೂಡ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಈಗಾಗಲೇ ರೈತರ ಭರವಸೆಯಂತೆ ಪರಿಹಾರ ಶೀಘ್ರವೇ ವರ್ಗಾವಣೆ ಮಾಡಲಾಗಿದ್ದು ಬೆಳೆ ವಿಮೆ ಪರಿಹಾರವೂ ಕೂಡ ಜಮಾವಣೆಯಾಗಲಿದೆ. ಮತ್ತೆ ಸಿಗೋಣ ಹೊಸ ಜಿಲ್ಲೆಯ ಮಾಹಿತಿಯ ಜೊತೆಗೆ.